ಓಕೆ. ಸಾರಿ, ಇಂಟರ್ನೆಟ್ ಇಶ್ಯೂ ಆಯ್ತು ಒಂದ್ಸಲ. ಓಕೆ, ಕಂಟಿನ್ಯೂ ಮಾಡೋಣ. ಸೊ ನಾವು ಎರಡನೇ ಪಾಠದಲ್ಲಿ ಈ ಒಂದು ಪ್ರಕ್ರಿಯೆಯನ್ನ, ಪ್ರಯೋಗವನ್ನ ನೋಡ್ತಾ ಇದ್ವಿ, ಹೌದಾ? ಹೈಡ್ರೋಜನ್ ಅನಿಲ ಪಾಪ್ ಸೌಂಡ್ ನೊಂದಿಗೆ ಅದು ಒಡೆಯೋ ಪ್ರಕ್ರಿಯೆಯನ್ನ ನಾವು ನೋಡಿದ್ವಿ. ಸೊ ಇಲ್ಲಿ ನಮ್ಗೆ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತಾ ಇರೋದ್ರ ಜೊತೆಗೆ ಲೋಹ ಮತ್ತೆ ಆಮ್ಲ ವರ್ತಿಸಿದಾಗ ಯಾವ ಉತ್ಪನ್ನಗಳು ದೊರೆಯುತ್ತೆ ಅನ್ನೋದು ಸಹ ನಾವು ಪ್ರಯೋಗದ ಮೂಲಕ ಅರ್ಥ ಮಾಡ್ಕೊಂಡಿದ್ವಿ. ಸೊ ಸೇಮ್ ಪ್ರಕ್ರಿಯೆ ಇಲ್ಲೂ ಕೂಡ ಆಗೋದು. ಆಮ್ಲಗಳು ಯಾವಾಗ ಲೋಹದ ಜೊತೆಗೆ ವರ್ತಿಸುತ್ತೋ ಅಲ್ಲಿ ಲವಣ ಮತ್ತೆ ಹೈಡ್ರೋಜನ್ ಅನಿಲ ಉಂಟಾಗತ್ತೆ. ಸಾಮಾನ್ಯವಾಗಿ ನಾವು ಈ ಒಂದು ಪ್ರಕ್ರಿಯೆಯನ್ನ ನೋಡ್ತೀವಿ. ಆದ್ರೆ ಇದ್ರಲ್ಲೂ ಸಹ ಕೆಲವೊಂದು ಲೋಹಗಳು ತುಂಬಾ ವೇಗವಾಗಿ ಪ್ರಕ್ರಿಯೆಯನ್ನ ತೋರ್ಸುತ್ತೆ, ಕೆಲವೊಂದು ನಿಧಾನವಾಗಿ ಪ್ರಕ್ರಿಯೆಯನ್ನ ತೋರ್ಸುತ್ತೆ. ಅದನ್ನ ನಾವು ಒಂದೊಂದಾಗಿ ನೋಡ್ತಾ ಹೋದ್ರೆ, ಮೆಗ್ನೀಷಿಯಂ ಲೋಹ ಏನಿದೆ ಇದು ತುಂಬಾ ಫಾಸ್ಟ್ ಆಗಿ ಆಮ್ಲದ ಜೊತೆಗೆ ವರ್ತಿಸುತ್ತೆ. ಆದ್ರೆ ಸತು ಮತ್ತೆ ಕಬ್ಬಿಣ ಏನಿದೆ ಇದು ನಿಧಾನವಾಗಿ ವರ್ತಿಸುತ್ತೆ. ಅದಕ್ಕೆ ಆರಾಮಾಗಿ ನಾನು ಉತ್ಪನ್ನವನ್ನ ಕೊಡ್ತೀನಿ, ನನಗೇನು ಅಷ್ಟು ಅರ್ಜೆಂಟ್ ಇಲ್ಲ ಅಂತ ನಿಧಾನವಾಗಿ ವರ್ತಿಸುತ್ತೆ. ಸೊ ಆ ಆಮ್ಲಗಳೊಂದಿಗೆ ಲೋಹಗಳ ಪ್ರತಿಕ್ರಿಯೆಯನ್ನ ಅಥವಾ ಕ್ರಿಯಾಶೀಲತೆಯನ್ನ ನಾವು ಒಂದು ಸರಣಿಯಾಗಿ ನೋಡಿದ್ರೆ ಅಲ್ಲಿ ಅತಿ ಹೆಚ್ಚು ವೇಗವಾಗಿ ಆಮ್ಲದ ಜೊತೆಗೆ ವರ್ತಿಸೋದು ಮೆಗ್ನೀಷಿಯಂ ಲೋಹ. ಅದರ ನಂತರದಲ್ಲಿ ಅಲ್ಯೂಮಿನಿಯಂ ಲೋಹ ವರ್ತಿಸುತ್ತೆ ಆಮ್ಲದ ಜೊತೆಗೆ, ನಂತರ ಸತು ವರ್ತಿಸುತ್ತೆ, ಕೊನೆಯದಾಗಿ ಕಬ್ಬಿಣ. ಈ ಒಂದು ಸರಣಿಯನ್ನ ನಾವು ನೋಡಬಹುದು. ಅಂದ್ರೆ ಈ ನಾಲ್ಕು ಲೋಹಗಳ ಒಂದು ಕ್ರಿಯಾಶೀಲತೆಯನ್ನ, ಆಮ್ಲದ ಜೊತೆಗೆ ಕ್ರಿಯಾಶೀಲತೆಯನ್ನ ಗಮನಿಸಿದಾಗ ನಮ್ಗೆ ಈ ಸರಣಿ ದೊರಕತ್ತೆ. ಇದನ್ನ ನಾವು ನೆನಪಲ್ಲಿ ಇಟ್ಕೊಳ್ಬೇಕು, ಇಂಪಾರ್ಟೆಂಟ್ ಇದೆ ಇದು ಸಹ. ಸೊ ನೆನಪಲ್ಲಿ ಇಟ್ಕೊಂಡು ಮೆಗ್ನೀಷಿಯಂ ಆದ್ಮೇಲೆ ಅಲ್ಯೂಮಿನಿಯಂ ಬರುತ್ತೆ, ಅದಾದ್ಮೇಲೆ ಸತು, ಆಮೇಲೆ ಕಬ್ಬಿಣ. ಕಬ್ಬಿಣದ ಕ್ರಿಯಾಶೀಲತೆ, ಆಮ್ಲಗಳ ಜೊತೆ ಕ್ರಿಯಾಶೀಲತೆ ಮಿಕ್ಕಿದವುಗಳಿಗಿಂತ ಕಡಿಮೆ ಇರುತ್ತೆ. ಅಂದ್ರೆ ಮೆಗ್ನೀಷಿಯಂ, ಅಲ್ಯೂಮಿನಿಯಂ ಮತ್ತೆ ಸತುವಿಗಿಂತ ಕಡಿಮೆ ಇರುತ್ತೆ. ಸೊ ಹೆಚ್ಚು ಕ್ರಿಯಾಶೀಲ ಲೋಹ ಏನ್ ಮಾಡತ್ತೆ? ಹೆಚ್ಚು ಶಾಖವನ್ನ ಉಂಟು ಮಾಡತ್ತೆ. ಇಲ್ಲೂ ಈ ಒಂದು ಪ್ರಕ್ರಿಯೆ ಏನಿದೆಯಲ್ಲ ಇದು ಸಹ ಬಹಿರುಷ್ಣಕ ಕ್ರಿಯೆನೇ ಆಗಿರುತ್ತೆ. ಆದ್ರೆ ಯಾವ ಲೋಹ ಹೆಚ್ಚು ಕ್ರಿಯಾಶೀಲವಾಗಿರುತ್ತೋ ಅದು ಹೆಚ್ಚು ಶಾಖವನ್ನ ಉಂಟು ಮಾಡುತ್ತೆ, ಹಾಗೆ ಹೆಚ್ಚು ಹೈಡ್ರೋಜನ್ ಗುಳ್ಳೆಗಳು ಸಹ ಉಂಟಾಗತ್ತೆ. ಕ್ರಿಯೆ ತುಂಬಾ ವೇಗವಾಗಿ ಆಗ್ತಾ ಇರತ್ತಲ್ವಾ, ಸೊ ಹೆಚ್ಚು ಹೆಚ್ಚು ಶಾಖ ಬಿಡುಗಡೆ ಆಗ್ತಾ ಇರತ್ತೆ, ಅದರ ಜೊತೆನಲ್ಲಿ ಉಂಟಾಗುವಂತಹ ಹೈಡ್ರೋಜನ್ನ ಗುಳ್ಳೆಗಳು ಸಹ ಹೆಚ್ಚು ಆಗಿರತ್ತೆ. ಹಾಗೆ ತಾಮ್ರ ಮತ್ತೆ ಬೆಳ್ಳಿ ಇದು ಯಾವುದೇ ಪ್ರತಿಕ್ರಿಯೆಯನ್ನ ತೋರಿಸೋದೇ ಇಲ್ಲ. ಆಮ್ಲದ ಜೊತೆಗೆ ಇದು ವರ್ತಿಸಿ ಪ್ರತಿಕ್ರಿಯೆಯನ್ನ ತೋರಿಸೋದಿಲ್ಲ. ಇನ್ನು ಹೈಡ್ರೋಜನ್ ಪರೀಕ್ಷೆಗೆ ನಾವು ಈ ಒಂದು ಪ್ರಯೋಗವನ್ನ ಮಾಡಿ ಅಲ್ಲಿ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತಾ ಇದೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಬಹುದು.
ನಾವು ಅಭ್ಯಾಸ ಮಾಡಿದ್ರೆ ಆಮ್ಲಗಳು ಲೋಹದ ಜೊತೆಗೆ
ಮೇಡಮ್, ಸೌಂಡ್ ಹೊಂಟಿಲ್ರಿ, ಹೆಚ್ಚಿಗೆ ಇಡ್ರಿ.
Hello, hello.
Hello
Hello.
Hello, ಕೇಳಿಸ್ತಾ ಇಲ್ವಾ?
ಮೇಡಮ್, ಸೌಂಡ್ ಕ್ಲಿಯರ್ ಬರ್ತಾ ಇಲ್ಲ, ಸ್ವಲ್ಪ ಜಾಸ್ತಿ ಬರ್ತಾ ಇಲ್ಲ.
ಹಲೋ.
ಈಗ ಮತ್ತೆ ಮ್ಯೂಟ್ ಆಗಿದೆ, ಮತ್ತೆ ಮ್ಯೂಟ್ ಆಗಿದೆ ನೋಡಿ ಮೇಡಮ್ ನಿಮ್ ಕಡೆಯಿಂದ.
ಇಲ್ಲ, ಮ್ಯೂಟ್ ಏನಾಗಿಲ್ಲ ಮ್ಯಾಮ್.
ಕೇಳಿಸ್ತಿಲ್ಲ ಮೇಡಮ್ ವಾಯ್ಸ್.
ಒಂದ್ ನಿಮಿಷ.
ನಿಮ್ದು ವಾಯ್ಸ್ ಕೇಳಿಸ್ತಿಲ್ಲ. Okay okay.
ಈಗ ಕೇಳಿಸ್ತಾ ಇದೆಯಾ? ಕರೆಕ್ಟಾಗಿ ಕೇಳಿಸ್ತಾ ಇದೆಯಾ ಇವಾಗ? ಹಲೋ, ಕೇಳಿಸ್ತಾ ಇದೆಯಾ ಮ್ಯಾಮ್? ನಾನು ಮಾತಾಡ್ತಿರೋದು ಕೇಳಿಸ್ತಾ ಇದೆಯಾ ಈಗ? ಕ್ಲಿಯರ್ ಕೇಳಿಸ್ತಾ ಇದ್ರೆ ಮಾಡಿ.
ಮ್ಯಾಮ್, ನನ್ನ ವಾಯ್ಸ್ ಕೇಳಿಸ್ತಿದ್ಯಾ? ಹಲೋ, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಓಕೆ.
ನನಗೆ ಕೇಳಿಸ್ತಾ ಇದೆ.
ನಿಮ್ಮ ವಾಯ್ಸ್ ನನಗೆ ಕೇಳಿಸ್ತಾ ಇದೆ. ಮೇ ಬಿ ಅವ್ರದ್ದು ನೆಟ್ವರ್ಕ್ ಇಶ್ಯೂ ಇರ್ಬೋದು. ನೀವು ಕಂಟಿನ್ಯೂ ಮಾಡಿ.
ಓಕೆ, ಸೊ ಆಮ್ಲಗಳು ಲೋಹದ ಜೊತೆಗೆ ವರ್ತಿಸಿದಾಗ ಯಾವ ರೀತಿಯ ಒಂದು ಪ್ರಕ್ರಿಯೆ ನಡೆಯುತ್ತೆ ಅಥವಾ ಯಾವ ರೀತಿಯ ಉತ್ಪನ್ನ ಉಂಟಾಗತ್ತೆ ಅನ್ನೋದನ್ನ ನಾವಿವಾಗ ಅಭ್ಯಾಸ ಮಾಡಿದ್ವಿ. ಆದ್ರೆ ಎಲ್ಲಾ ಆಮ್ಲವು ಇದೇ ರೀತಿಯ ಒಂದು ಪ್ರಕ್ರಿಯೆಯನ್ನ ತೋರ್ಸುತ್ತಾ ಅಂತ ನೋಡಿದ್ರೆ ಇಲ್ಲಿ ಒಂದು ವಿಶೇಷತೆ ಇದೆ. ಅದೇನು ಅಂತ ಅಂದ್ರೆ ನೈಟ್ರಿಕ್ ಆಮ್ಲ, ಇದು ಸಹ ಒಂದು ಆಮ್ಲವೇ. ನೈಟ್ರಿಕ್ ಆಮ್ಲ ಎಷ್ಟು ಒಂದು ಪ್ರಬಲ ಉತ್ಕರ್ಷಣಕಾರಿ ಅಂತ ಅಂದ್ರೆ ಇದು ಹೈಡ್ರೋಜನ್ ಅನಿಲ ಉಂಟಾಗೋದಿಕ್ಕೆ ಬಿಡೋದಿಲ್ಲ. ಅಂದ್ರೆ ಇದು ಪ್ರಬಲ ಉತ್ಕರ್ಷಣಕಾರಿ ಆಗಿರೋದಕ್ಕೆ ಹೈಡ್ರೋಜನ್ ಅನಿಲ ಉಂಟು ಮಾಡೋ ಬದಲಿಗೆ ಅದು ಹೈಡ್ರೋಜನ್ ಅನ್ನ ನೀರಾಗಿ ಅದೇನ್ ಮಾಡತ್ತೆ, ಉತ್ಕರ್ಷಣ ಮಾಡ್ಬಿಡತ್ತೆ. ಅಂದ್ರೆ ಅಲ್ಲಿ ಹೈಡ್ರೋಜನ್ನ ಜೊತೆಗೆ ಆಮ್ಲಜನಕದ ಸೇರ್ಪಡೆ ಆಗೋ ರೀತಿಯಲ್ಲಿ ನೈಟ್ರಿಕ್ ಆಮ್ಲ ವರ್ತನೆಯನ್ನ ತೋರ್ಸುತ್ತೆ. ಹಾಗಾಗಿ ಅಲ್ಲಿ ಏನಾಗತ್ತೆ, ಯಾವಾಗ ಯಾವುದೋ ಒಂದು ಲೋಹ ನೈಟ್ರಿಕ್ ಆಮ್ಲದ ಜೊತೆಗೆ ವರ್ತಿಸುತ್ತೋ ಅಲ್ಲಿ ನಮಗೆ ಹೈಡ್ರೋಜನ್ ಅನಿಲ ಉಂಟಾಗೋ ಬದಲಿಗೆ ಇಲ್ಲಿ ಏನು ಉಂಟಾಗತ್ತೆ, ನಮಗೆ ನೀರು ಉಂಟಾಗ್ತಾ ಇರತ್ತೆ. ಆಯ್ತಾ? ಅದರ ಜೊತೆನಲ್ಲಿ ಸಾರಜನಕದ ಆಕ್ಸೈಡ್ಗಳು, ಈ ಮೂರರಲ್ಲಿ ಯಾವ್ದಾದ್ರು ಒಂದು ನೈಟ್ರೋಜನ್ ಆಕ್ಸೈಡ್ಗಳು ಉಂಟಾಗ್ತಾ ಇರತ್ತೆ, ಅದರ ಜೊತೆನಲ್ಲಿ ನೀರು ಉಂಟಾಗ್ತಾ ಇರತ್ತೆ. ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದನ್ನ ನಾವು ನೈಟ್ರಿಕ್ ಆಮ್ಲದ ಜೊತೆಗೆ ವರ್ತನೆಯಲ್ಲಿ ಏನು ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದನ್ನ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಸೊ ಇಲ್ಲಿ ಎಂ ಅಂತ ಅಂದ್ರೆ ಸಾಮಾನ್ಯವಾಗಿ ಲೋಹ ಅಂತ ನಾವು ತಗೊಳ್ಬಹುದು. ಅಲ್ಲಿ ಎಕ್ಸ್ ಅನ್ನೋದು ಆ ಲೋಹದ ವೇಲೆನ್ಸಿ ಆಗಿರತ್ತೆ. ಸೊ ಉದಾಹರಣೆಗೆ ಇಲ್ಲಿ ನಾವು ಒಂದು ಪ್ರಕ್ರಿಯೆಯನ್ನ ನೋಡೋದಿದ್ರೆ ಇಲ್ಲಿ ತಗೊಂಡಿರುವಂತಹ ಲೋಹ ತಾಮ್ರ, ತಾಮ್ರ ನೈಟ್ರಿಕ್ ಆಮ್ಲದ ಜೊತೆಗೆ ವರ್ತಿಸಿದಾಗ ಇಲ್ಲಿ ನಾವು ನೋಡಬಹುದು ನೀರು ಉಂಟಾಗಿರೋದನ್ನ ನಾವು ಗಮನಿಸಬಹುದು. ಇಲ್ಲಿ ನಮಗೆ ಹೈಡ್ರೋಜನ್ ಅನಿಲ ಸಿಗ್ತಾ ಇಲ್ಲ, ಅದರ ಬದಲಿಗೆ ನೀರು ಉಂಟಾಗಿದೆ. ಸೊ ಇದು ನೈಟ್ರಿಕ್ ಆಮ್ಲದ ವಿಶೇಷತೆ ಆಗಿದೆ. ಬೇರೆ ಆಮ್ಲಗಳೇನ್ ಮಾಡತ್ತೆ, ಲೋಹದ ಏನು ಲವಣ ಮತ್ತೆ ಅಂದ್ರೆ ಯಾವ ಲೋಹದ ಜೊತೆಗೆ ವರ್ತಿಸಿರುತ್ತೋ ಅದೇ ಲೋಹದ ಲವಣ ಮತ್ತೆ ಅದರ ಜೊತೆನಲ್ಲಿ ಹೈಡ್ರೋಜನ್ ಅನಿಲವನ್ನ ಬಿಡುಗಡೆ ಮಾಡತ್ತೆ. ಆದ್ರೆ ಇಲ್ಲಿ ನೀರು ಉಂಟಾಗ್ತಾ ಇದೆ. ಸೊ ಇದು ನೈಟ್ರಿಕ್ ಆಮ್ಲದ ವಿಶೇಷತೆ ಆಗಿದೆ. ಇನ್ನು ಸ್ಥಾನ ಪಲ್ಲಟ ಪ್ರಕ್ರಿಯೆ ಅಂತ ನೋಡೋದಿದ್ರೆ ನಾವಿಲ್ಲಿ ಎಲ್ಲ ಈ ಒಂದು ಆಮ್ಲಗಳು ಲೋಹದ ಜೊತೆಗೆ ವರ್ತಿಸಿದಾಗ ಉಂಟಾಗುವಂತಹ ಲವಣದ ಒಂದು ಪ್ರಕ್ರಿಯೆಯನ್ನ ನಾವು ಗಮನಿಸಿದ್ರೆ ಇಲ್ಲಿ ಏನಾಗ್ತಾ ಇದೆ, ಲೋಹಗಳು ಆಮ್ಲದಲ್ಲಿರುವಂತಹ ಹೈಡ್ರೋಜನ್ ಅನ್ನ ಸ್ಥಾನ ಪಲ್ಲಟ ಮಾಡ್ತಾ ಇದೆ.
ಯಾಕೆ ನಾವು ಸ್ಥಾನಪಲ್ಲಟ ಪ್ರಕ್ರಿಯೆ ಬಗ್ಗೆ ಮತ್ತೆ ಓದ್ತಾ ಇದ್ದೀವಿ ಅಂತ ಅಂದ್ರೆ, ಆಮ್ಲ ಮತ್ತೆ ಲೋಹ ವರ್ತಿಸಿದಾಗ ಅಲ್ಲಿ ಉಂಟಾಗೋದು ಸಾಮಾನ್ಯವಾಗಿ ಸ್ಥಾನಪಲ್ಲಟ ಕ್ರಿಯೆ ಆಗಿದೆ. ಹಾಗಾಗಿ ನಮ್ಗಿಲ್ಲಿ ಮತ್ತೆ ಸ್ಥಾನಪಲ್ಲಟ ಕ್ರಿಯೆಯ ಬಗ್ಗೆ ನಾವು ಓದ್ತಾ ಇದ್ದೀವಿ. ಇದೇ ಒಂದು ಪ್ರಯೋಗವನ್ನ ನೀವು ಗಮನಿಸಿದ್ರೆ ಇಲ್ಲಿ ಸತು ಮತ್ತೆ ಸಲ್ಫ್ಯೂರಿಕ್ ಆಮ್ಲ ಅಂದ್ರೆ H2SO4 ಅಲ್ವಾ? ಯಾವಾಗ H2SO4 ಮತ್ತೆ Zn ವರ್ತಿಸತ್ತೋ ಅಲ್ಲಿ ಉಂಟಾಗೋದು ಲವಣ ZnSO4 ಆಗಿದೆ. ಅದರ ಜೊತೆಯಲ್ಲಿ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗಿದೆ, ಹೌದಾ? ಸೊ ಹೈಡ್ರೋಜನ್ ಅನಿಲ ಎಲ್ಲಿಂದ ಬಂತು? ಸಲ್ಫ್ಯೂರಿಕ್ ಆಮ್ಲದಲ್ಲಿದ್ದಂತಹ ಹೈಡ್ರೋಜನ್ ಅನಿಲ ಯಾವಾಗ ಸತು ಸಲ್ಫ್ಯೂರಿಕ್ ಆಮ್ಲದ ಜೊತೆಗೆ ವರ್ತಿಸತ್ತೋ ಆ ಸತು ಏನ್ ಮಾಡ್ತಾ ಇದೆ? ಹೈಡ್ರೋಜನ್ ಅನಿಲದ ಹೈಡ್ರೋಜನ್ನ ಸ್ಥಾನಪಲ್ಲಟವನ್ನ ಮಾಡ್ತಾ ಇದೆ. ಹಾಗಾಗಿ ನಮ್ಗೆ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದು. ಇಲ್ಲಿ ನಾವು ಹೈಡ್ರೋಜನ್ನ ಗುಳ್ಳೆಗಳನ್ನ ಏನು ಗಮನಿಸ್ತೀವಲ್ವಾ, ಅದು ಸ್ಥಾನಪಲ್ಲಟ ಕ್ರಿಯೆಯಿಂದ ನಮ್ಗೆ ದೊರೆತಂತಹ ಹೈಡ್ರೋಜನ್ ಆಗಿರತ್ತೆ. ಸೊ ಇಲ್ಲಿ ಸ್ಥಾನಪಲ್ಲಟ ಕ್ರಿಯೆ ಯಾವಾಗ ಆಗತ್ತೆ ಅನ್ನೋದನ್ನ ನಾವು ನೋಡ್ತಾ ಹೋದ್ರೆ, ಕ್ರಿಯಾಶೀಲತೆ ಯಾವುದು ಹೆಚ್ಚು ಕ್ರಿಯಾಶೀಲ ಲೋಹವೋ ಅದು ಕಡಿಮೆ ಕ್ರಿಯಾಶೀಲ ಲೋಹವನ್ನ ಅಥವಾ ಧಾತುವನ್ನ ಸ್ಥಾನಪಲ್ಲಟ ಮಾಡುತ್ತೆ. ಹಾಗೆ ಅದರಿಂದ ಲವಣ ಅಂದ್ರೆ ಅದರ ಲವಣದ ದ್ರಾವಣದಿಂದ ಸ್ಥಾನ ಪಲ್ಲಟ ಮಾಡ್ತಾ ಇದೆ. ಈಗ ಉದಾಹರಣೆಗೆ ಇಲ್ಲಿ ಕಬ್ಬಿಣ ಯಾವಾಗ CuSO4 ನ ಜೊತೆಗೆ ವರ್ತಿಸತ್ತೋ, ನಾವು ಈ ಒಂದು ಪ್ರಯೋಗವನ್ನು ಸಹ ನೋಡಿದೀವಿ ಆಮ್ಲ ಪ್ರತ್ಯಾಮ್ಲ ಪಾಠದ, ಆಮ್ಲ ಪ್ರತ್ಯಾಮ್ಲ ಅಲ್ಲ, ರಾಸಾಯನಿಕ ಕ್ರಿಯೆಗಳು ಮತ್ತೆ ಸಮೀಕರಣಗಳು ಪಾಠದಲ್ಲಿ ನಾವು ಇದರ ಪ್ರಯೋಗವನ್ನು, ಕಬ್ಬಿಣದ ಮೊಳೆಯನ್ನ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸಿಟ್ಟಿರುವಂತಹ ಪ್ರಯೋಗವನ್ನು ಸಹ ನೋಡಿದ್ದೇವೆ ಅಲ್ವಾ? ಸೊ ಅಲ್ಲಿ ಏನಾಗತ್ತೆ, ಕಬ್ಬಿಣದ ಕ್ರಿಯಾಶೀಲತೆ ತಾಮ್ರದ ಕ್ರಿಯಾಶೀಲತೆಗಿಂತ ಹೆಚ್ಚು ಇದೆ. ಕಬ್ಬಿಣದ ಕ್ರಿಯಾಶೀಲತೆ ಜಾಸ್ತಿ ಇರೋದಕ್ಕೆ ಕಬ್ಬಿಣ ಏನ್ ಮಾಡತ್ತೆ, ತಾಮ್ರದ ಸ್ಥಾನ ಪಲ್ಲಟವನ್ನ ಮಾಡ್ತಾ ಇದೆ. ಹಾಗಾಗಿ ನಮ್ಗೆ ಇಲ್ಲಿ ಉತ್ಪನ್ನದಲ್ಲಿ FeSO4 ಸಿಗತ್ತೆ ಮತ್ತೆ ತಾಮ್ರ ಸಿಗ್ತಾ ಇದೆ. ಅಂದ್ರೆ ಇಲ್ಲಿ ತಾಮ್ರದ ಸ್ಥಾನ ಪಲ್ಲಟ ಆಯಿತು ಅನ್ನೋದನ್ನ ನಾವು ಗಮನಿಸಬಹುದು. ಆದ್ರೆ ಇಲ್ಲಿ ಯಾಕೆ ಕಬ್ಬಿಣ ತಾಮ್ರದ ಸ್ಥಾನ ಪಲ್ಲಟವನ್ನ ಮಾಡ್ತಾ ಇದೆ ಅಂತ ಅಂದ್ರೆ ಕಾರಣ ಕಬ್ಬಿಣದ ಕ್ರಿಯಾಶೀಲತೆ ಜಾಸ್ತಿ. ಹಾಗಿದ್ರೆ ಕ್ರಿಯಾಶೀಲತೆ ಯಾವ್ದ್ರದ್ದು ಹೆಚ್ಚು ಯಾವ್ದ್ರದ್ದು ಕಡಿಮೆ ಅಂತ ಹೇಗ್ ಗೊತ್ತಾಗತ್ತೆ? ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಕ್ರಿಯಾಶೀಲತೆಯ ಕ್ರಮ ಅಂತ ಇದೆ, ಅಂದ್ರೆ ಒಂದು ಸರಣಿ ಇದೆ. ಆ ಸರಣಿಯ ಮೂಲಕ ನಾವೇನ್ ಮಾಡ್ತೀವಿ, ಕ್ರಿಯಾಶೀಲತೆ ಸರಣಿ ಅಂತ ಕರಿತೀವಿ. ಈ ಸರಣಿಯನ್ನ ನಾವು ನೋಡಿ ಗಮನಿಸಿ ಅದರ ಆಧಾರದ ಮೇಲೆ ಯಾವ ಲೋಹ ಹೆಚ್ಚು ಕ್ರಿಯಾಶೀಲವಾಗಿದೆ, ಯಾವುದು ಕಡಿಮೆ ಕ್ರಿಯಾಶೀಲವಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಸೊ ಇಲ್ಲಿ ಒಂದಿಷ್ಟು ಲೋಹಗಳ ಪಟ್ಟಿಯನ್ನ ನಾವು ನೋಡಬಹುದು. ಆ ಲೋಹಗಳನ್ನ ಒಂದು ಸರಣಿಯಲ್ಲಿ ಜೋಡಿಸಿದ್ದಾರೆ. ಆ ಸರಣಿಯನ್ನ ಕ್ರಿಯಾಶೀಲತೆ ಸರಣಿ ಅಂತ ಕರೀತಾರೆ. ಏನಿದು ಕ್ರಿಯಾಶೀಲತೆ ಸರಣಿ ಅಂತ ಅಂದ್ರೆ, ಲೋಹಗಳನ್ನ ಅವುಗಳ ಕ್ರಿಯಾಶೀಲತೆಯ ಆಧಾರದ ಮೇಲೆ ಇಳಿಕೆ ಕ್ರಮದಲ್ಲಿ ಬರೆಯುವುದನ್ನ ಕ್ರಿಯಾಶೀಲತೆಯ ಸರಣಿ ಅಂತ ಕರೀತಾರೆ. ಸೊ ಈ ಒಂದು ಲೋಹಗಳ ಕ್ರಿಯಾಶೀಲತೆಯನ್ನ ನೀವು ಗಮನಿಸ್ತಾ ಹೋದ್ರೆ ಇಲ್ಲಿ ಮೊದಲಿಗೆ ಬರೋದು ಪೊಟ್ಯಾಷಿಯಂ ಲೋಹ, ಹೌದಾ? ಅಂದ್ರೆ ಯಾವುದು ಹೆಚ್ಚು ಕ್ರಿಯಾಶೀಲವೋ ಅದನ್ನ ಮೊದಲಿಗೆ ಬರ್ಕೊಂಡು ಅದಕ್ಕಿಂತ ಕಡಿಮೆ ಕ್ರಿಯಾಶೀಲವನ್ನ ನೆಕ್ಸ್ಟ್ ಬರಿತಾ ಹೋಗೋದು. ಸೊ ಕ್ರಿಯಾಶೀಲತೆಯ ಇಳಿಕೆ ಕ್ರಮದಲ್ಲಿ ಬರೆಯುವುದನ್ನ ಕ್ರಿಯಾಶೀಲತೆ ಸರಣಿ ಅಂತ ಕರೀತಾರೆ. ಸೊ ಇದು ಕ್ರಿಯಾಶೀಲತೆಯ ಸರಣಿಯಾಗಿದೆ. ಪೊಟ್ಯಾಷಿಯಂ ಅಥವಾ ಸೋಡಿಯಂ, ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಇವೆಲ್ಲ ಹೆಚ್ಚು ಕ್ರಿಯಾಶೀಲತೆಯನ್ನ ತೋರಿಸುತ್ತೆ. ಹಾಗೆ ನಾವು ಸರಣಿಯಲ್ಲಿ ಕೆಳಗಡೆ ಬರ್ತಾ ಹೋದ್ರೆ ನಮ್ಗಿಲ್ಲಿ ಹೈಡ್ರೋಜನ್ ಸಿಗ್ತಾ ಇದೆ, ಹೌದಾ? ಸೊ ಯಾವ ಆಮ್ಲದಲ್ಲಿ ಹೈಡ್ರೋಜನ್ ಅಂದ್ರೆ ಹೈಡ್ರೋಜನ್ ಉಳ್ಳಂತಹ ಯಾವುದೇ ಆಮ್ಲವನ್ನ ನಾವು ಅದರ ಮೇಲ್ಗಡೆ ಇರುವಂತಹ ಅಥವಾ ಹೈಡ್ರೋಜನ್ಗಿಂತ ಮುಂಚೆ ಬರುವಂತಹ ಯಾವುದೇ ಒಂದು ಲೋಹದ ಜೊತೆಗೆ ವರ್ತಿಸಿದ್ರು ಆಮ್ಲದಲ್ಲಿರುವಂತಹ ಹೈಡ್ರೋಜನ್ ಅನ್ನ ಸ್ಥಾನಪಲ್ಲಟ ಮಾಡೋ ಶಕ್ತಿ ಈ ಲೋಹಗಳಿಗಿರತ್ತೆ. ಅಂದ್ರೆ ಆಮ್ಲದ ಜೊತೆಗೆ ವರ್ತಿಸಿದಾಗ, ಆಯ್ತಾ, ಇಲ್ಲಿ ಹೈಡ್ರೋಜನ್ನ ಸ್ಥಾನಪಲ್ಲಟ ಉಂಟು ಮಾಡುವಂತಹ ಶಕ್ತಿ ಈ ಲೋಹಗಳಿಗಿರತ್ತೆ. ಅದೇ ಆಮ್ಲವನ್ನ ಹೊರತುಪಡಿಸಿ ಬೇರೆ ಅಂದ್ರೆ ಹೈಡ್ರೋಜನ್ ಇಲ್ಲದೆ ಇರುವಂತಹ ಆಮ್ಲ ಅಥವಾ ಬೇರೆ ಲವಣ ಅಂತ ತಗೊಂಡ್ರೆ ಆಗ ಯಾವುದು ಹೆಚ್ಚು ಕ್ರಿಯಾಶೀಲವೋ ಅದು ಕಡಿಮೆ ಕ್ರಿಯಾಶೀಲ ಧಾತುವಿನ ಸ್ಥಾನಪಲ್ಲಟ ಮಾಡುತ್ತೆ ಅಷ್ಟೆ. ಒಟ್ಟು ನಾವು ಇದು ಇಲ್ಲಿ ಸ್ಥಾನಪಲ್ಲಟ ಪ್ರಕ್ರಿಯೆ ಅಂತ ನೋಡೋದಿದ್ರೆ ಇದು ನಿರ್ಧಾರ ಆಗೋದು ಅಥವಾ ಸ್ಥಾನಪಲ್ಲಟ ಯಾವ್ದಾಗತ್ತೆ, ಯಾವುದು ಸ್ಥಾನಪಲ್ಲಟ ಮಾಡ್ತಾ ಇದೆ, ಇದೆಲ್ಲದೂ ಅವಲಂಬಿತವಾಗಿರೋದು ಯಾವ್ದ್ರ ಮೇಲೆ? ಈ ಕ್ರಿಯಾಶೀಲತೆಯ ಸರಣಿಯ ಆಧಾರದ ಮೇಲೆ. ಇದರಲ್ಲಿ ಈ ಎಲ್ಲಾ ಧಾತುಗಳು, ಮೇಲ್ಗಡೆ ಇರುವಂತಹ ಎಲ್ಲಾ ಧಾತುಗಳು ಹೆಚ್ಚು ಕ್ರಿಯಾಶೀಲತೆಯನ್ನ ತೋರಿಸುತ್ತೆ. ನಂತರ ಇಲ್ಲಿ ನೀವು ಹೀಗೆ ಕೆಳಗಡೆ ಬಾಣದ ಗುರುತನ್ನ ಗಮನಿಸಬಹುದು, ಹೌದಾ? ಸೊ ಕೆಳಗಡೆ ಹೋದ ಹಾಗೆ ಅದೇನಾಗತ್ತೆ, ಕ್ರಿಯಾಶೀಲತೆ ಕಡಿಮೆ ಆಗ್ತಾ ಬರತ್ತೆ. ಅಂದ್ರೆ ಹೈಡ್ರೋಜನ್ನ ನಂತರ ಇರುವಂತಹ ಎಲ್ಲಾ ಧಾತುಗಳು ಅತಿ ಕಡಿಮೆ ಕ್ರಿಯಾಶೀಲತೆಯನ್ನ ತೋರಿಸುತ್ತೆ. ಅಂದ್ರೆ ಒಂಥರ ಏನು ಆಲ್ಸಿಗಳು ಅವೆಲ್ಲ, ಅಷ್ಟೆಲ್ಲ ನಮ್ಗೆ ಯಾವ ಇದಕ್ಕೂ ನಾವು ರಿಯಾಕ್ಟ್ ಮಾಡೋದಿಲ್ಲ ಅನ್ನೋ ರೀತಿಯಲ್ಲಿ ಅದು ಆರಾಮಾಗಿ ಇರುವಂತಹ ಧಾತುಗಳು. ಹಾಗಾಗಿ ಈ ಧಾತುಗಳ ಸ್ಥಾನಪಲ್ಲಟ ಸುಲಭವಾಗಿ ಆಗತ್ತೆ. ನೋಡಿ, ಇಲ್ಲಿ ತಾಮ್ರ ಎಲ್ಲಿದೆ ಅನ್ನೋದನ್ನ ನೀವು ಗಮನಿಸಿ, ಕಬ್ಬಿಣ ಎಲ್ಲಿದೆ ಅನ್ನೋದನ್ನ ಗಮನಿಸಿ. ಈಗ ಮತ್ತೆ ಈ ಪ್ರಕ್ರಿಯೆಯನ್ನ ನೋಡಿದ್ರೆ ನಿಮಗೆ ಇವಾಗ ಅರ್ಥ ಆಗ್ತಾ ಇರಬಹುದು ಯಾಕೆ ಕಬ್ಬಿಣ ತಾಮ್ರದ ಸ್ಥಾನಪಲ್ಲಟವನ್ನ ಮಾಡ್ತಾ ಇದೆ ಅನ್ನೋದು, ಹೌದಾ? ತಾಮ್ರದ ಕ್ರಿಯಾಶೀಲತೆಗಿಂತ ಕಬ್ಬಿಣದ ಕ್ರಿಯಾಶೀಲತೆ ಜಾಸ್ತಿ ಇದೆ, ಗಮನಿಸಿ.
ತಾಮ್ರ ಇಲ್ಲಿದೆ, ಕಬ್ಬಿಣ ಇಲ್ಲಿದೆ, ಹೆಚ್ಚು ಕ್ರಿಯಾಶೀಲವಾಗಿದೆ. ಹಾಗಾಗಿ ಅದೇನ್ ಮಾಡ್ತು? ತಾಮ್ರದ ಸ್ಥಾನಪಲ್ಲಟವನ್ನ ಮಾಡುವಂತಹ ಶಕ್ತಿಯನ್ನ ಹೊಂದಿದೆ. ಸೊ ಇದು ಕ್ರಿಯಾಶೀಲತೆಯ ಸರಣಿ. ಈ ಸರಣಿಯನ್ನ ನಾವು ನೆನಪಲ್ಲಿಟ್ಕೊಂಡ್ರೆ ಆಗ ನಮ್ಗೆ ಯಾವುದೇ ಒಂದು ರಾಸಾಯನಿಕ ಕ್ರಿಯೆಯನ್ನ ಕೊಟ್ರು ಅದರಲ್ಲಿ ಯಾವ ಧಾತು ಯಾವ ಧಾತುವಿನ ಅಥವಾ ಯಾವ ಲೋಹ ಯಾವ ಧಾತುವಿನ ಸ್ಥಾನಪಲ್ಲಟವನ್ನ ಮಾಡಬಹುದು ಅಥವಾ ಮಾಡೋದಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಸುಲಭವಾಗಿ ಗೊತ್ತಾಗೋಗ್ಬಿಡತ್ತೆ. ಹಾಗಾಗಿ ಈ ಸರಣಿಯನ್ನ ನಾವು ನೆನಪಲ್ಲಿ ಇಟ್ಕೊಳ್ಳೇಬೇಕು. ಪೊಟ್ಯಾಷಿಯಂ, ಸೋಡಿಯಂ ಇದೆಲ್ಲ ಅತಿ ಹೆಚ್ಚು ಕ್ರಿಯಾಶೀಲವಾದಂತಹ ಧಾತುಗಳು, ಲೋಹಗಳು. ಕ್ಯಾಲ್ಸಿಯಂ ಇರ್ಬೋದು, ಮೆಗ್ನೀಷಿಯಂ, ಇವೆಲ್ಲವೂ ಹೆಚ್ಚು ಕ್ರಿಯಾಶೀಲತೆಯನ್ನ ತೋರಿಸುತ್ತೆ. ಸೊ ಈ ಸರಣಿಯನ್ನ ಕರೆಕ್ಟ್ ಆಗಿ ನೆನಪಲ್ಲಿ ಇಟ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ ಇದನ್ನ. ಇನ್ನು ನೆಕ್ಸ್ಟ್ ನಾವು ನೋಡೋದಿದ್ರೆ, ನಾನು ಲೋಹ ಮತ್ತೆ ಅಲೋಹಗಳ ಬಗ್ಗೆ ಹೇಳುವಾಗ ನಿಮ್ಗೆ ಹೇಳಿದ್ದೆ, ಲೋಹಗಳು ಅಂತ ಅಂದ್ರೆ ಎಲೆಕ್ಟ್ರಾನ್ ಅನ್ನ ಬಿಟ್ಟು ಕೊಡೋದಿಕ್ಕೆ ಅವು ತಯಾರಾಗಿರತ್ತೆ ಅಂತ, ಹೌದಾ? ಅಲೋಹಗಳು ಆ ಎಲೆಕ್ಟ್ರಾನ್ ಅನ್ನ ಪಡ್ಕೊಳ್ಳೋದಿಕ್ಕೆ ತಯಾರಾಗಿರತ್ತೆ. ಹಾಗಾಗಿ ಲೋಹಗಳು ಎಲೆಕ್ಟ್ರಾನ್ ಅನ್ನ ಕಳೆದುಕೊಂಡು ಅದೇ ಎಲೆಕ್ಟ್ರಾನ್ ಅನ್ನ ಅಲೋಹಗಳು ಪಡ್ಕೊಳ್ಳೋ ಮೂಲಕ ಅಲ್ಲೊಂದು ಬಂಧ ಉಂಟಾಗತ್ತೆ. ಆ ಒಂದು ಬಂಧವನ್ನೇ ನಾವು ಅಯಾನಿಕ್ ಬಂಧ ಅಂತ ಕರಿತೀವಿ. ಎರಡು ಪ್ರತಿವರ್ತಕಗಳ ನಡುವೆ ಎಲೆಕ್ಟ್ರಾನ್ಗಳ ವರ್ಗಾವಣೆಯಿಂದ ಉಂಟಾಗುವಂತಹ ಸಂಯುಕ್ತಗಳನ್ನ ನಾವು ಅಯಾನಿಕ್ ಸಂಯುಕ್ತಗಳು ಅಂತ ಕರಿತೀವಿ. ಅಲ್ಲಿ ಉಂಟಾದಂತಹ ಬಂಧವನ್ನ ಅಯಾನಿಕ್ ಬಂಧ ಅಥವಾ ಎಲೆಕ್ಟ್ರೋವೇಲೆಂಟ್ ಬಂಧ ಅಂತಾನೂ ಕರೀತಾರೆ. ಆಯ್ತಾ? ಏನಿದು, ಎಲ್ಲಿ ಉಂಟಾಗತ್ತೆ ಅಂತ ನೋಡೋದಿದ್ರೆ, ಒಂದು ಲೋಹ ಇನ್ನೊಂದು ಅಲೋಹದ ಜೊತೆಗೆ ವರ್ತಿಸಿದಾಗ ನಮ್ಗೆ ಸಾಮಾನ್ಯವಾಗಿ ಅಯಾನಿಕ್ ಸಂಯುಕ್ತಗಳನ್ನ ನಾವು ನೋಡಬಹುದು. ಉದಾಹರಣೆಗೆ ನೋಡೋದಿದ್ರೆ ಇಲ್ಲಿ NaCl, ನಾವು ಮನೆಯಲ್ಲಿ ಏನು ಬಳಸ್ತೀವಲ್ಲ ಅಡಿಗೆ ಉಪ್ಪು ಅಂತ, ಆ ಒಂದು ಸೋಡಿಯಂ ಕ್ಲೋರೈಡ್ನ ರಚನೆಯನ್ನ ನೋಡೋದಿದ್ರೆ ಇಲ್ಲಿ ಸೋಡಿಯಂ ಲೋಹ, ಹಾಗೆ ಕ್ಲೋರೈಡ್ ಅಥವಾ ಕ್ಲೋರಿನ್ ಏನಿದೆ ಇದು ಒಂದು ಅಲೋಹ. ಸೊ ಲೋಹ ಮತ್ತೆ ಅಲೋಹಗಳು ಎಲೆಕ್ಟ್ರಾನ್ಗಳ ವರ್ಗಾವಣೆ ಮಾಡಿಕೊಂಡು, ಲೋಹಗಳಿಗೆ ಅವುಗಳ ವಿಶೇಷತೆ ಏನು, ಎಲೆಕ್ಟ್ರಾನ್ ಅನ್ನ ಕಳಿಸೋದಿಕ್ಕೆ ತಯಾರಾಗಿರ್ತವೆ. ಇನ್ನು ಅಲೋಹಗಳ ವಿಶೇಷತೆ ಎಲೆಕ್ಟ್ರಾನ್ ಅನ್ನ ಪಡ್ಕೊಳ್ಳೋದಿಕ್ಕೆ ರೆಡಿಯಾಗಿರ್ತವೆ. ಹಾಗಾಗಿ ಇಲ್ಲೇನಾಗತ್ತೆ, ಸೋಡಿಯಂ ಧಾತು ಏನ್ ಮಾಡತ್ತೆ, ಒಂದು ಎಲೆಕ್ಟ್ರಾನ್ ಅನ್ನ ಬಿಟ್ಟು ಕೊಡೋ ಮೂಲಕ ಸೋಡಿಯಂ ಅಯಾನು ಆಗತ್ತೆ. ಅದೇ ರೀತಿಯಲ್ಲಿ ಕ್ಲೋರೈಡ್ ಏನಾಗತ್ತೆ, ಆ ಒಂದು ಇಲ್ಲಿ ಬಿಟ್ಟುಕೊಟ್ಟಂತಹ ಒಂದು ಎಲೆಕ್ಟ್ರಾನ್ ಅನ್ನ ಇದು ತನ್ನ ಜೊತೆಲಿ ಬಾಬಾ ಅಂತ ಸೇರ್ಸ್ಕೊಬಿಡತ್ತೆ. ಸೇರಿಸ್ಕೊಂಡಾಗ ಎಲೆಕ್ಟ್ರಾನ್ ಮೇಲಿರೋದು ಯಾವ ಆವೇಶ? ಋಣಾವೇಶ ಅಲ್ವಾ? ಹಾಗಾಗಿ ಈ ಋಣಾವೇಶ ಸಾರಿ, ಇಲ್ಲಿ ಸೇರ್ಪಡೆ ಆಗ್ತಾ ಇರೋದಕ್ಕೆ ಇಲ್ಲೇನಾಗತ್ತೆ, ಕ್ಲೋರಿನ್ನ ಮೇಲೆ ಮೈನಸ್ ಆವೇಶ ಬರತ್ತೆ. ಅಂದ್ರೆ ಒಂದು ಋಣ ಆವೇಶವನ್ನ ಸೇರಿಸ್ಕೊಳ್ತಾ ಇದೆ. ಹಾಗಾಗಿ ಕ್ಲೋರಿನ್ ಏನಾಯ್ತು, ಕ್ಲೋರೈಡ್ ಅಯಾನು ಆಗತ್ತೆ. ಕ್ಲೋರಿನ್ ಅಲ್ಲ, ಕ್ಲೋರೈಡ್ ಅಯಾನು ಆಗಿ ಪರಿವರ್ತನೆ ಆಗತ್ತೆ. ಸೊ ಈಗ ಇಲ್ಲಿ ಧನ ಆವೇಶ ಹಾಗೆ ಋಣ ಆವೇಶ ಇದೆ. ವಿಜಾತಿ ಆವೇಶಗಳು ಆಕರ್ಷಣೆಯನ್ನ ಉಂಟು ಮಾಡತ್ತೆ ಅನ್ನೋದು ನಮ್ಗೆ ಗೊತ್ತಿದೆ. ಸೊ ಇಲ್ಲೇನಾಗತ್ತೆ, ಸೋಡಿಯಂ ಮತ್ತೆ ಕ್ಲೋರೈಡ್ ಅಯಾನುಗಳು ಬಂಧವನ್ನ ಉಂಟು ಮಾಡಿಕೊಳ್ಳುತ್ತೆ. ಆ ಬಂಧಕ್ಕೆ ಕಾರಣ ಏನು? ಈ ಒಂದು ಎಲೆಕ್ಟ್ರಾನ್, ಸೋಡಿಯಂಗೆ ಅದು ಆ ಒಂದು ಎಲೆಕ್ಟ್ರಾನ್ ಹೆಚ್ಚಾಗಿದೆ, ಕ್ಲೋರೈಡ್ಗೆ ಆ ಒಂದು ಎಲೆಕ್ಟ್ರಾನ್ ಅವಶ್ಯಕತೆ ಇರುತ್ತೆ. ಸೊ ಈ ಸೋಡಿಯಂ ಎಲೆಕ್ಟ್ರಾನ್ ಅನ್ನ ಬಿಟ್ಟು ಕೊಡುತ್ತೆ, ಅದೇ ಎಲೆಕ್ಟ್ರಾನ್ ಅನ್ನ ಕ್ಲೋರಿನ್ ತನ್ನ ಜೊತೆಯಲ್ಲಿ ಸೇರಿಸ್ಕೊಂಡು ಬಂಧವನ್ನ ಉಂಟು ಮಾಡುತ್ತೆ. ಸೊ ಎಲೆಕ್ಟ್ರಾನ್ನ ವರ್ಗಾವಣೆ ಮೂಲಕ ಬಂಧ ಉಂಟಾಗ್ತಾ ಇದೆ. ಇಂತಹ ಬಂಧಗಳನ್ನೇ ಅಯಾನಿಕ್ ಬಂಧ ಅಂತ ಕರಿತೀವಿ. ಈ ಬಂಧದ ಮೂಲಕ ಉಂಟಾಗುವಂತಹ ಸಂಯುಕ್ತಗಳನ್ನ ನಾವು ಅಯಾನಿಕ್ ಸಂಯುಕ್ತಗಳು ಅಂತ ಕರಿತೀವಿ. ಸೊ ಹೇಗೆ ಇಲ್ಲಿ ಬಂಧ ಉಂಟಾಗಿ ಹೇಗೆ ಅವು ಜೊತೆಯಲ್ಲೇ ಇರತ್ತೆ ಅಂದ್ರೆ ಅದಕ್ಕೆ ಕಾರಣ ಸ್ಥಿರ ಆಕರ್ಷಣೆಯ ಬಲ. ಅವುಗಳ ಮಧ್ಯ ಒಂದು ಆಕರ್ಷಣ, ಪ್ರಬಲವಾದಂತಹ ಆಕರ್ಷಣ ಬಲ ಇರೋದಕ್ಕೆ ಅದೇನ್ ಮಾಡುತ್ತೆ, ಒಂದಕ್ಕೊಂದು ಜೊತೆಯಾಗಿ, ಅಂದ್ರೆ ಸೋಡಿಯಂನ ಜೊತೆಯಲ್ಲಿ ಕ್ಲೋರೈಡ್ ಅಯಾನುಗಳು ಹೀಗೆ ಬಂಧವನ್ನ ಉಂಟು ಮಾಡಿಕೊಂಡು ಅಣು ಅಲ್ಲ, ಸಂಯುಕ್ತದ ರಚನೆಯನ್ನ ಮಾಡ್ತಾ ಇರತ್ತೆ. ಹೀಗೆ ಈ ಅಯಾನಿಕ್ ಬಂಧಗಳು ಉಂಟಾಗತ್ತೆ. ಇನ್ನು ಅವುಗಳ ಗುಣಲಕ್ಷಣಗಳು ಅಂತ ಅಂದ್ರೆ ಇವು ಘನ ರೂಪದಲ್ಲಿ ಇರೋದು, ಹೆಚ್ಚಾಗಿ ಘನ ರೂಪದಲ್ಲಿ ಇರತ್ತೆ, ಮತ್ತೆ ಗಟ್ಟಿಯಾದಂತಹ ವಸ್ತುಗಳಾಗಿರತ್ತೆ. ಉದಾಹರಣೆಗೆ ನಾವು ಮನೆಯಲ್ಲಿ ನೋಡುವಂತಹ ಉಪ್ಪು ನೋಡಿದಿರ ಅಲ್ವಾ, ಅದು ಘನ ರೂಪದಲ್ಲೂ ಇದೆ, ಹಾಗೆ ಗಟ್ಟಿಯಾಗೂ ಇರತ್ತೆ, ಹೌದಾ? ಕುಟ್ಟಿ ನಾವು ಪುಡಿ ಮಾಡಬಹುದು, ಆದ್ರೆ ಅದು ಸ್ವಲ್ಪ ಗಟ್ಟಿಯಾಗಿರತ್ತೆ. ಸುಮ್ನೆ ಹೀಗಂದ್ರೆ ಮುರಿದೋಗ್ಬಿಡಲ್ಲ ಅಲ್ವಾ, ಆ ರೀತಿಯಾಗಿ ಗಟ್ಟಿಯಾಗಿರುವಂತಹ ವಸ್ತುಗಳಾಗಿರತ್ತೆ. ಹಾಗೆ ಅದು ಅಧಿಕ ಕರಗುವ ಮತ್ತು ಕುದಿಬಿಂದುಗಳನ್ನ ಹೊಂದಿದೆ. ನೀರಿನಲ್ಲಿ ಸುಲಭವಾಗಿ ಕರಗತ್ತೆ, ಅಂದ್ರೆ ನೀರಿನಲ್ಲಿ ಕಂಪ್ಲೀಟ್ ಆಗಿ ಅದು ಕರಗಿ ಹೋಗತ್ತೆ. ಆದ್ರೆ ಆಲ್ಕೋಹಾಲ್ ಇರಬಹುದು, ಪೆಟ್ರೋಲ್ ಈ ತರಹದ ದ್ರವಣದಲ್ಲಿ ಅದೇನ್ ಮಾಡತ್ತೆ, ಕರಗೋದಿಲ್ಲ, ದ್ರಾವಕಗಳಲ್ಲಿ ಕರಗುವುದಿಲ್ಲ. ಇನ್ನು ಘನ ಸ್ಥಿತಿಯಲ್ಲಿ ವಿದ್ಯುತ್ ಶಕ್ತಿಯ ಅವಾಹಕಗಳಾಗಿರತ್ತೆ. ಯಾಕೆ ಅಂತ ಅಂದ್ರೆ ವಿದ್ಯುತ್ ಶಕ್ತಿಯನ್ನ ವಾಹಕತೆಗೆ ಕಾರಣ ಏನು? ಅಯಾನುಗಳು ಅಲ್ವಾ? ಆ ಅಯಾನುಗಳು ಘನ ಸ್ಥಿತಿಯಲ್ಲಿದ್ದಾಗ ಅಯಾನುಗಳು ಒಂದಕ್ಕೊಂದು ಹೀಗೆ ಸಪರೇಟ್ ಆಗಿ ಅದು ಹರಿಯೋದಿಕ್ಕೆ ಅವಕಾಶ ಆಗೋದಿಲ್ಲ. ಅಂದ್ರೆ ಅವು ಚಲಿಸೋದಿಕ್ಕೆ ಅವಕಾಶ ಆಗೋದಿಲ್ಲ. ಪ್ರಬಲವಾದಂತಹ ಆಕರ್ಷಣ ಬಲದಿಂದ ಒಂದಕ್ಕೊಂದು ಹಿಂಗ ಅಂಟ್ಕೊಂಡಿರತ್ತೆ. ಹಾಗಾಗಿ ಅಲ್ಲಿ ಅಯಾನುಗಳು ತಂಪಾಡಿಗೆ ತಾವು ಚಲಿಸೋದಿಕ್ಕೆ ಅವಕಾಶ ಆಗೋದಿಲ್ಲ. ಆದ್ರೆ ಕರಗಿದ ಅಥವಾ ದ್ರಾವಣ ಸ್ಥಿತಿಯಲ್ಲಿ ಅಲ್ಲೇನಾಗತ್ತೆ, ಅಯಾನುಗಳ ಮಧ್ಯೆ ಇರುವಂತಹ ಬಂಧ ಅದು ಅಷ್ಟು ಪ್ರಬಲವಾಗಿರೋದಿಲ್ಲ, ದುರ್ಬಲವಾಗಿರತ್ತೆ. ಹಾಗಾಗಿ ಅವು ಏನ್ ಮಾಡತ್ತೆ, ಅಥವಾ ಕೆಲವೊಂದ್ ಬಾರಿ ಇರೋದು ಇಲ್ಲ, ಬಂಧ ಮುರಿದೋಗಿರತ್ತೆ. ಹಾಗಾಗಿ ಅವು ಅಯಾನುಗಳ ರೂಪದಲ್ಲಿರತ್ತೆ. ಸೊ ಯಾವುದೇ ಒಂದು ಅಯಾನಿಕ್ ಸಂಯುಕ್ತ ಘನ ರೂಪದಲ್ಲಿ ವಿದ್ಯುತ್ ಶಕ್ತಿಯ ಅವಾಹಕ ಆಗಿರತ್ತೆ. ಆದ್ರೆ ದ್ರವ ರೂಪದಲ್ಲಿದ್ದಾಗ ಅಥವಾ ಕರಗಿದ ರೂಪದಲ್ಲಿದ್ದಾಗ ಅದು ವಿದ್ಯುತ್ ಶಕ್ತಿಯ ಉತ್ತಮ ವಾಹಕಗಳಾಗತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನು ನಾವು ಈ ಒಂದು ಅಯಾನಿಕ್ ಸಂಯುಕ್ತಗಳ ಚುಕ್ಕಿ ರಚನೆಯನ್ನ ನಾವು ಬರಿಬೇಕಾಗತ್ತೆ. ಹೇಗಿರತ್ತೆ ಇದು ಚುಕ್ಕಿ ರಚನೆ, ಹಾಗೆ ಯಾವ ರೀತಿಯಾಗಿ ಬರೆಯೋದು ಚುಕ್ಕಿ ರಚನೆಯನ್ನ ಅಂತಂದ್ರೆ ನಾವು ಈ ರೀತಿಯಾಗಿ ಗಮನಿಸಬಹುದು. ಚುಕ್ಕಿ ರಚನೆ ಅಂತ ಕರಿತೀವಿ, ಆಯ್ತಾ? ಅಂದ್ರೆ ನಮ್ಗಿಲ್ಲಿ ಚುಕ್ಕಿ ರಚನೆಯನ್ನ ಬರೆಯೋದಿಕ್ಕೆ ಲೋಹ ಮತ್ತೆ ಅಲೋಹಗಳ ಮಧ್ಯ ಎಲೆಕ್ಟ್ರಾನ್ ವರ್ಗಾವಣೆ ಆಗೋದನ್ನ ನಾವು ಬರೆದು ತೋರಿಸ್ಬೇಕಾಗತ್ತೆ. ಇದು ಎಲ್ಲದನ್ನು ನಾವು ನಾಳಿನ ಕ್ಲಾಸಲ್ಲಿ ಮುಂದುವರ್ಸೋಣ. ಚುಕ್ಕಿ ರಚನೆಯನ್ನ ಬರೆಯೋದು ಹೇಗೆ, ಹಾಗೆ ಲೋಹಗಳನ್ನ ನಾವು ಎಲ್ಲಿಂದ ಪಡ್ಕೊಳ್ತೀವಿ, ಇದೆಲ್ಲದನ್ನು ನಾವು ನಾಳಿನ ಕ್ಲಾಸಲ್ಲಿ ಮುಂದುವರ್ಸೋಣ. ಸೊ ನಾವು ಇವತ್ತಿನ ಕ್ಲಾಸಲ್ಲಿ ಏನೇನನ್ನ ಅಭ್ಯಾಸ ಮಾಡಿದ್ವಿ ಮಕ್ಳೇ? ಇವತ್ತಿನ ತರಗತಿಯಲ್ಲಿ ನಾವು ಲೋಹಗಳು ನೀರಿನ ಜೊತೆಗೆ ವರ್ತಿಸಿದಾಗ ಯಾವ ರೀತಿಯ ಒಂದು ಪ್ರಕ್ರಿಯೆಯನ್ನ ತೋರಿಸುತ್ತೆ ಅನ್ನೋದನ್ನ ನಾವು ಕಲ್ತಿದ್ದೀವಿ, ಹೌದಾ? ಅದೇ ರೀತಿಯಾಗಿ ಆಮ್ಲಗಳ ಜೊತೆಗೆ ಲೋಹಗಳು ವರ್ತಿಸಿದಾಗ ಯಾವ ಒಂದು ಪ್ರಕ್ರಿಯೆ, ಯಾವ ರೀತಿಯ ಕ್ರಿಯೆ ಉಂಟಾಯಿತು ಅನ್ನೋದನ್ನು ಸಹ ನಾವು ಗಮನಿಸಿದ್ವಿ. ಅಲ್ಲಿ ನಮ್ಗೆ ಇವತ್ತಿನ ಪಾಠದಲ್ಲಿ ನಾವು ಹಲವಾರು ಹಿಂದಿನ ಪಾಠದಲ್ಲಿ ಕಲ್ತಂತಹ ವಿಷಯಗಳ ರಿವಿಷನ್ ಆಗಿದೆ ಅಲ್ವಾ? ಮತ್ತೆ ಮತ್ತೆ ಅದೇ ವಿಷಯಗಳನ್ನ ಕಲಿತಾ ಇದ್ದೀವಿ. ಸೊ ಅಲ್ಲಿಗೆ ಇಲ್ಲಿಗೆ ಒಂಥರ ಸಂಬಂಧ ಇದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ, ಹೌದಾ? ಸೊ ನಾವು ಆ ಪಾಠಗಳನ್ನು ಇನ್ನೊಂದ್ಸಲ ರಿವೈಸ್ ಮಾಡ್ಕೋಬೇಕಾಗತ್ತೆ, ಎಲ್ಲಾ ಪಾಠವನ್ನು ಓದ್ಕೋಬೇಕಾಗತ್ತೆ. ಅದರ ಜೊತೆನಲ್ಲಿ ಈ ವಿಷಯಗಳಿಗೆ ಅಲ್ಲಿನ ಸಂಪರ್ಕ ತುಂಬಾ ಇದೆ, ಹಿಂದಿನ ಪಾಠದ ಸಂಪರ್ಕ ತುಂಬಾ ಇದೆ. ಹಾಗೆ ಇವತ್ತಿನ ಇನ್ನೊಂದು ವಿಷಯ ಏನ್ ಕಲ್ತ್ವಿ ನಾವು, ನೈಟ್ರಿಕ್ ಆಮ್ಲದ ಬಗ್ಗೆನೂ ಸಹ ಕಲ್ತಿದ್ದೀವಿ. ನೈಟ್ರಿಕ್ ಆಮ್ಲ ಹೈಡ್ರೋಜನ್ ಅನಿಲದ ಬಿಡುಗಡೆಗೆ ಏನು ಕಾರಣ ಆಗೋದಿಲ್ಲ, ಬದಲಿಗೆ ಅದೇನ್ ಮಾಡುತ್ತೆ, ನೀರನ್ನ ಉಂಟು ಮಾಡುತ್ತೆ. ಅಂದ್ರೆ ಹೈಡ್ರೋಜನ್ ಅಣುವನ್ನ ಅದು ಉತ್ಕರ್ಷಣೆ ಮಾಡ್ತಾ ಇದೆ. ಯಾಕೆ ಉತ್ಕರ್ಷಣೆ ಮಾಡ್ತಾ ಇದೆ ಅಂತ ಅಂದ್ರೆ ಅದೊಂದು ಪ್ರಬಲ ಉತ್ಕರ್ಷಣಕಾರಿಯಾಗಿದೆ. ಹಾಗಾಗಿ ಅದು ನೈಟ್ರಿಕ್ ಆಮ್ಲ ಏನ್ ಮಾಡುತ್ತೆ, ಹೈಡ್ರೋಜನ್ ಅನ್ನ ಉತ್ಕರ್ಷಣೆ ಮಾಡ್ತಾ ಇದೆ. ಆದ್ರೆ ಹೈಡ್ರೋಜನ್ ಅನ್ನ ಉತ್ಕರ್ಷಣೆ ಮಾಡೋದ್ರ ಜೊತೆಗೆ ಅದು ಹೈಡ್ರೋಜನ್ನಿಗೆ ಆಕ್ಸಿಜನ್ ಅನ್ನ ಬಿಟ್ಟು ಕೊಡ್ತಾ ಇದೆ, ಹೌದಾ? ಸೊ ತನ್ನ ಹತ್ರ ಇರುವಂತಹ ಆಕ್ಸಿಜನ್ ಅನ್ನ ಬಿಟ್ಟು ಕೊಡೋದ್ರಿಂದ ಅದೇನ್ ಮಾಡ್ತು, ಹೈಡ್ರೋಜನ್ ಅನ್ನ ಉತ್ಕರ್ಷಣೆ ಮಾಡ್ತಾ ಇದೆ. ಅಲ್ಲಿ ಹೈಡ್ರೋಜನ್ ಬಿಟ್ಟು ಹೋಗ್ತಾ ಇರೋದು ಯಾರಿಂದ?
ನೈಟ್ರಿಕ್ ಆಮ್ಲದಿಂದ. ಈಗ ನೈಟ್ರಿಕ್ ಆಮ್ಲ ತನ್ನ ಹತ್ರ ಇರೋ ಹೈಡ್ರೋಜನ್ ಅನ್ನ ಕಳಿಸ್ತಾ ಇದೆ ಅಂತ ಅಂದ್ರೆ ಅಲ್ಲಿ ಅದರಲ್ಲಿದ್ದಂತಹ ಹೈಡ್ರೋಜನ್ ಹೊರಗಡೆ ಬರ್ತಾ ಇದೆ. ಹೈಡ್ರೋಜನ್ ಅನ್ನ ಹೊರಹಾಕುವ ಪ್ರಕ್ರಿಯೆಯನ್ನ ನಾವೇನಂತ ಕರಿತೀವಿ? ಅಪಕರ್ಷಣೆ ಅಂತ ಕರಿತೀವಿ ಅಲ್ವಾ? ಸೊ ನೈಟ್ರಿಕ್ ಆಮ್ಲ ಉತ್ತಮ ಉತ್ಕರ್ಷಣಕಾರಿ ಆಗಿರೋದ್ರಿಂದ ಹೈಡ್ರೋಜನ್ ಅನ್ನ ನೀರಾಗಿ ಉತ್ಕರ್ಷಣೆ ಮಾಡತ್ತೆ. ಹಾಗೆ ಅದು ತನ್ನನ್ನ ತಾನು ಅಪಕರ್ಷಣೆ ಮಾಡ್ಕೊಳ್ತಾ ಇದೆ. ಅಂದ್ರೆ ಅದು ಅಪಕರ್ಷಣೆ ಒಳಗಾಗಿ ಹೈಡ್ರೋಜನ್ ಅನ್ನ ಉತ್ಕರ್ಷಣೆ ಮಾಡ್ತಾ ಇದೆ. ನಂತರದಲ್ಲಿ ನಾವಿವತ್ತು ಇನ್ನೊಂದು ವಿಷಯ ಕಲ್ತಿದ್ದೇನು ಅಂತ ಅಂದ್ರೆ, ಅಯಾನಿಕ್ ಸಂಯುಕ್ತಗಳು ಅಂದ್ರೆ ಏನು ಅನ್ನೋದನ್ನು ಸಹ ಕಲ್ತ್ವಿ. ಇದು ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆಗಿದೆ ಮಕ್ಕಳ. ಅಯಾನಿಕ್ ಸಂಯುಕ್ತ, ಇವುಗಳ ಎಲೆಕ್ಟ್ರಾನ್ ಚುಕ್ಕಿ ವಿನ್ಯಾಸ ಬರೆಯೋದು, ಇದೆಲ್ಲದೂ ಇಂಪಾರ್ಟೆಂಟ್ ಇರುತ್ತೆ. ಹಾಗಾಗಿ ಇದನ್ನ ಕರೆಕ್ಟ್ ಆಗಿ ಅರ್ಥ ಮಾಡಿಕೊಂಡು ಅಭ್ಯಾಸ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ. ಎಲೆಕ್ಟ್ರಾನ್ನ ಚುಕ್ಕಿ ವಿನ್ಯಾಸವನ್ನ ನಾವು ನಾಳಿನ ಕ್ಲಾಸಲ್ಲಿ ಅಭ್ಯಾಸ ಮಾಡೋಣ, ಹೇಗೆ ಬರೆಯೋದು ಅಂತ. ಬಟ್ ಅಯಾನಿಕ್ ಬಂಧ ಅಂದ್ರೆ ಏನು, ಅವುಗಳ ಗುಣಲಕ್ಷಣ, ಲೋಹಗಳ ಭೌತಿಕ ಗುಣಲಕ್ಷಣ, ಇದೆಲ್ಲದೂ ಸಹ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಪ್ರಾಕ್ಟೀಸ್ ಮಾಡಿ, ಅದನ್ನ ಹೆಚ್ಚೆಚ್ಚು ಪ್ರಾಕ್ಟೀಸ್ ಮಾಡಿಕೊಂಡು ಅಭ್ಯಾಸವನ್ನ ಮಾಡ್ಕೊಳ್ಳಿ. ಸೊ ಇವಿಷ್ಟು ಇವತ್ತಿನ ಕ್ಲಾಸಲ್ಲಾಗಿತ್ತು. ನೆಕ್ಸ್ಟ್ ಟಾಪಿಕ್ ಅನ್ನು ನಾಳೆ ಕಂಟಿನ್ಯೂ ಮಾಡೋಣ. Thank you.